ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕನ್ಯಾ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳ ವರ್ಷಫಲ ಯಾವ ಥರ ಇರುತ್ತದೆ ಎಂದು ತಿಳಿಸಿಕೊಡಲು ಬಂದಿರುತ್ತೇನೆ. ಈ ವರ್ಷದಲ್ಲಿ ಶುಭ ಮತ್ತು ಮಿಶ್ರ ಫಲಗಳು ನಿಮ್ಮ ಅನುಭವಕ್ಕೆ ಬರುವುದು. ಸರಿಯಾದ ಶಿಸ್ತು ನಿಯಮ ಪಾಲನೆಯಿಂದ ದೈಹಿಕ ಆರೋಗ್ಯವು ಸುಸ್ಥಿತಿಯಲ್ಲಿರುವುದು. ಈ ವರ್ಷ ಸಾಂಸಾರಿಕ ಸುಖ ಅತ್ಯುತ್ತಮವಾಗಿರುವುದು. ಕೌಟುಂಬಿಕ ಸುಖ ಸಂತೋಷ ಗಳಿಸುವಿರಿ. ಗುರು ಹಿರಿಯರ, ಮಾತಾ ಪಿತೃ ಸಮಾನರ ಆಶೀರ್ವಾದ, ಮಾರ್ಗದರ್ಶನದ ಲಾಭ ಪಡೆಯುವಿರಿ. ಪ್ರಯಾಣಾದಿಗಳಲ್ಲಿ ಸುಖ ಸಂತೋಷ ಪ್ರಾಪ್ತಿಯಾಗಲಿರುವುದು. ಆರ್ಥಿಕ ವಿಚಾರದಲ್ಲಿ ನಿರಂತರ ಧನಾಗಮನವಾಗಿ ಸಂಪತ್ತಿನ ಅಭಿವೃದ್ಧಿಯಾಗಬಹುದು. ಸಂದರ್ಭಕ್ಕೆ ಸರಿಯಾಗಿ ಸಹಾಯ ಲಭಿಸಿ ನಿರೀಕ್ಷಿಸಿದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಕಾಣುವುದು ನಿಶ್ಚಿತವಾಗಿದೆ. ಗೃಹ ವಾಹನಾದಿ ಸ್ಥಿರ ಚರ ವಸ್ತುಗಳ ವ್ಯವಹಾರದಲ್ಲಿ ಲಾಭ ದೊರೆಯಬಹುದು. ಗೃಹೋಪಕರಣ ವಸ್ತು ಸಂಗ್ರಹ, ವಿದ್ಯೆ ವಿಚಾರದಲ್ಲಿ ಅನಿರೀಕ್ಷಿತ ವಿಪುಲ ಅವಕಾಶ ಒದಗಿ ಬರುವ ಸಾಧ್ಯತೆಗಳು ಹೆಚ್ಚಿರುವುದು. ವಿದೇಶಿ ಸಂಸ್ಥೆಗಳಿಂದ ಸವಲತ್ತು ಲಭಿಸುವುದು. ಬಹಳ ಜವಾಬ್ದಾರಿಯುತ ನಡವಳಿಕೆಯಿಂದ ಸಮಾಜದಲ್ಲಿ ಸ್ಥಾನಮಾನ, ಗೌರವಕ್ಕೆ ಪಾತ್ರರಾಗಿ ಜನಪ್ರಿಯರಾಗುವ ಅವಕಾಶ ಲಭಿಸಲಿದೆ. ಈ ವರ್ಷ ಧಾರ್ಮಿಕ ವಿಚಾರಗಳಲ್ಲಿ ಅಡಚಣೆಗಳು ಎದುರಾಗುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಇದರಿಂದ ಮಾನಸಿಕ ಅತೃಪ್ತಿ ಸಂಭವಿಸಿದರೂ ಧೃತಿಗೆಡದೆ ಜವಾಬ್ದಾರಿಯಿಂದಲೂ ಸರಿಯಾದ ಯೋಜನೆಗಳಿಂದಲೂ ಕಾರ್ಯಸಾಧನೆಯಾಗುವುದು.